ನಾಯಿಗಳು ಮನುಷ್ಯರಂತೆ ತಮ್ಮ ಮಾಲೀಕರಿಗೆ ಅನಪೇಕ್ಷಿತ ಅಥವಾ ಸವಾಲು ಎಂದು ಪರಿಗಣಿಸುವ ಕೆಲವು ಅಭ್ಯಾಸಗಳನ್ನು ಬೆಳೆಸಿಕೊಳ್ಳಬಹುದು. ಅನೇಕ ನಾಯಿಗಳು ಪ್ರದರ್ಶಿಸುವ ಐದು ಸಾಮಾನ್ಯ ಕೆಟ್ಟ ಅಭ್ಯಾಸಗಳು ಇಲ್ಲಿವೆ. ಒಂದು. ಜಗಿಯುವುದು. ನಾಯಿಗಳು ಜಗಿಯುವುದು ನೈಸರ್ಗಿಕ ಒಲವನ್ನು ಹೊಂದಿವೆ. ನಾಯಿ ಶೂಗಳು, ಪೀಠೋಪಕರಣಗಳು ಅಥವಾ ಮನೆಯ ವಸ್ತುಗಳಂತಹ ಅನುಚಿತ ವಸ್ತುಗಳನ್ನು ಗುರಿಯಾಗಿಸಿಕೊಂಡಾಗ ಇದು ಸಮಸ್ಯಾತ್ಮಕವಾಗಬಹುದು. ಈ ನಡವಳಿಕೆಯು ಸಾಮಾನ್ಯವಾಗಿ ನಾಯಿಮರಿಗಳಲ್ಲಿ ಹಲ್ಲು ಹುಟ್ಟುವುದು, ಬೇಸರ, ಸೂಕ್ತವಾದ ಅಗಿಯುವ ಆಟಿಕೆಗಳ ಕೊರತೆ ಅಥವಾ ಆತಂಕದ ಪರಿಣಾಮವಾಗಿದೆ. ಇದು ಆಸ್ತಿ ಹಾನಿಗೆ ಕಾರಣವಾಗಬಹುದು ಮತ್ತು ಹಾನಿಕಾರಕ ವಸ್ತುಗಳನ್ನು ಸೇವಿಸಿದರೆ ಆರೋಗ್ಯದ ಅಪಾಯಗಳನ್ನು ಸಹ ಉಂಟುಮಾಡಬಹುದು. ಎರಡು. ಅತಿಯಾದ ಬೊಗಳುವಿಕೆ. ನಾಯಿಗಳು ಸಂವಹನ ಮಾಡಲು ಬೊಗಳುತ್ತವೆ. ಆದರೆ ಅತಿಯಾದ ಬೊಗಳುವಿಕೆಯು ಮಾಲೀಕರು ಮತ್ತು ನೆರೆಹೊರೆಯವರಿಗೆ ವಿಚ್ಛಿದ್ರಕಾರಕ ಮತ್ತು ಕಿರಿಕಿರಿ ಉಂಟುಮಾಡಬಹುದು. ಬೇಸರ, ಆತಂಕ, ಪ್ರಾದೇಶಿಕ ನಡವಳಿಕೆಯಿಂದಾಗಿ ನಾಯಿಗಳು ಅತಿಯಾಗಿ ಬೊಗಳಬಹುದು ಅಥವಾ ಇತರ ಪ್ರಾಣಿಗಳು ಅಥವಾ ಶಬ್ದಗಳಂತಹ ಪ್ರಚೋದಕಗಳಿಗೆ ಪ್ರತಿಕ್ರಿಯೆಯಾಗಿ. ಅತಿಯಾದ ಬೊಗಳುವಿಕೆಯನ್ನು ನಿರ್ವಹಿಸುವುದು ಕಾರಣವನ್ನು ಗುರುತಿಸುವುದು ಮತ್ತು ತರಬೇತಿಯ ಮೂಲಕ ಅದನ್ನು ಪರಿಹರಿಸುವುದು. ವ್ಯಾಯಾಮ ಮತ್ತು ಮಾನಸಿಕ ಪ್ರಚೋದನೆ. ಮೂರು. ಮೇಲಕ್ಕೆ ಜಿಗಿಯುವುದು. ಅನೇಕ ನಾಯಿಗಳು ಶುಭಾಶಯದ ರೂಪವಾಗಿ ಅಥವಾ ಗಮನ ಸೆಳೆಯಲು ಜನರ ಮೇಲೆ ಹಾರುತ್ತವೆ. ಈ ನಡವಳಿಕೆಯು ಸಣ್ಣ ನಾಯಿಗಳಲ್ಲಿ ನಿರುಪದ್ರವವೆಂದು ತೋರುತ್ತದೆಯಾದರೂ ದೊಡ್ಡ ತಳಿಗಳಲ್ಲಿ ಇದು ಬೆದರಿಸುವ ಅಥವಾ ಅಪಾಯಕಾರಿ. ವರ್ತನೆಯನ್ನು ಗಮನದಿಂದ ಪುರಸ್ಕರಿಸುವ ಮಾಲೀಕರಿಂದ ಆಗಾಗ್ಗೆ ಜಿಗಿತವನ್ನು ಉದ್ದೇಶಪೂರ್ವಕವಾಗಿ ಬಲಪಡಿಸಲಾಗುತ್ತದೆ. ತರಬೇತಿ ತಂತ್ರಗಳು ನಾಯಿಗಳಿಗೆ ಜನರನ್ನು ಸ್ವಾಗತಿಸಲು ಹೆಚ್ಚು ಸೂಕ್ತವಾದ ಮಾರ್ಗಗಳನ್ನು ಕಲಿಸಬಹುದು, ಉದಾಹರಣೆಗೆ ನಯವಾಗಿ ಕುಳಿತುಕೊಳ್ಳುವುದು. ನಾಲ್ಕು. ಪಟ್ಟಿ ಎಳೆಯುವುದು. ನಾಯಿಗಳು ನೈಸರ್ಗಿಕವಾಗಿ ತಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ಅನ್ವೇಷಿಸಲು ಬಯಸುತ್ತವೆ. ಇದು ನಡಿಗೆಯ ಸಮಯದಲ್ಲಿ ಪಟ್ಟಿ ಮೇಲೆ ಎಳೆಯುವಲ್ಲಿ ಕಾರಣವಾಗಬಹುದು. ಈ ನಡವಳಿಕೆಯು ನಾಯಿ ಮತ್ತು ಮಾಲೀಕರಿಗೆ ನಡಿಗೆಯನ್ನು ಅಹಿತಕರವಾಗಿಸುತ್ತದೆ. ನಾಯಿಯನ್ನು ನಿಯಂತ್ರಿಸಲು ಹತಾಶೆ ಮತ್ತು ತೊಂದರೆಗೆ ಕಾರಣವಾಗುತ್ತದೆ. ಪಟ್ಟಿ ಎಳೆಯುವಿಕೆಯನ್ನು ಪಟ್ಟಿ ತರಬೇತಿ ತಂತ್ರಗಳ ಮೂಲಕ ಪರಿಹರಿಸಬಹುದು. ಅದು ಸಡಿಲವಾದ ಪಟ್ಟಿ ನಡಿಗೆಯನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಉತ್ತಮ ನಡವಳಿಕೆಗೆ ಪ್ರತಿಫಲ ನೀಡುತ್ತದೆ. ಐದು. Counter surfing. ನಾಯಿಗಳು ವಾಸನೆಯ ತೀಕ್ಷ್ಣ ಪ್ರಜ್ಞೆಯನ್ನು ಹೊಂದಿವೆ ಮತ್ತು ಕೌಂಟರ್ಗಳಿಂದ ಆಹಾರ ಅಥವಾ ವಸ್ತುಗಳನ್ನು ಕದಿಯಲು ಪ್ರಯತ್ನಿಸಬಹುದು. ಕೋಷ್ಟಕಗಳು ಅಥವಾ ಇತರ ಎತ್ತರದ ಮೇಲ್ಮೈಗಳು. ಈ ನಡವಳಿಕೆಯು ಆಹಾರದ ಬಯಕೆಯಿಂದ ನಡೆಸಲ್ಪಡುತ್ತದೆ ಮತ್ತು ತರಬೇತಿ ಮತ್ತು ನಿರ್ವಹಣೆಯ ಮೂಲಕ ನಾಯಿಗೆ ಸೂಕ್ತವಾದ ಸೀಮರೇಖೆ ಕಲಿಸುವುದು. ಈ ಕೆಟ್ಟ ಅಭ್ಯಾಸಗಳನ್ನು ಪರಿಹರಿಸಲು ತಾಳ್ಮೆ, ಸ್ಥಿರತೆ ಮತ್ತು ಧನಾತ್ಮಕ ಬಲವರ್ಧನೆಯ ತಂತ್ರಗಳ ಅಗತ್ಯವಿರುತ್ತದೆ. ಈ ನಡವಳಿಕೆಗಳಿಗೆ ಆಧಾರವಾಗಿರುವ ಕಾರಣಗಳನ್ನು ಮಾಲೀಕರು ಅರ್ಥಮಾಡಿಕೊಳ್ಳುವುದು ಮುಖ್ಯವಾಗಿದೆ ಮತ್ತು ಅವುಗಳನ್ನು ಪರಿಣಾಮಕಾರಿಯಾಗಿ ಮಾರ್ಪಡಿಸಲು ನಾಯಿಗಳೊಂದಿಗೆ ಕೆಲಸ ಮಾಡಿ.
ಪಶುವೈದ್ಯರಿಂದ ವೃತ್ತಿಪರ ತರಬೇತಿ ಅಥವಾ ಮಾರ್ಗದರ್ಶನವು ನಿರಂತರವಾದವರಿಗೆ ಪ್ರಯೋಜನಕಾರಿಯಾಗಿದೆ. ಅಥವಾ ಸವಾಲಿನ ಅಭ್ಯಾಸಗಳು. ಸಮಯ ಮತ್ತು ಶ್ರಮದೊಂದಿಗೆ ಅನೇಕ ನಾಯಿಗಳು ಹೆಚ್ಚು ಸೂಕ್ತವಾದ ನಡವಳಿಕೆಗಳನ್ನು ಕಲಿಯಬಹುದು. ಅದು ಅವರ ಮಾಲೀಕರೊಂದಿಗೆ ಆದರ ಸಂಬಂಧವನ್ನು ಹೆಚ್ಚಿಸುತ್ತದೆ ಮತ್ತು ನಾಯಿಯ ಒಟ್ಟಾರೆ ನಡವಳಿಕೆಯನ್ನು ಸುಧಾರಿಸುತ್ತದೆ.